Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ನಿಮ್ಮೆಲ್ಲರಿಗೂ ಕೂಡ ಯೇಸುವಿನ ನಾಮದಲ್ಲಿ ತಿರುಗೊಂದಾವರ್ತಿಯ ಒಂದು ಹೊಸ ವಿಡಿಯೋದಲ್ಲಿ ನಾನು ಸ್ವಾಗತಿಸುವನಾಗಿದ್ದೇನೆ. ನಾನು ನೆನೆಸ್ತೇನೆ ಎಲ್ಲರೂ ರಾತ್ರಿ ಒಳ್ಳೆ ಚೆನ್ನಾಗಿ ನಿದ್ರೆ ಮಾಡಿದ್ದೀರಾ. ಹೊಸ ಬೆಳಗಿನ ಜಾವ ಕಾಣುವಂತೆ ದೇವರು ಕೃಪೆ ಮಾಡಿದ್ದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ನಾವು ಇವತ್ತಿಗೂ ಈ ಒಂದು ಮುಂಜಾನೆ ಸಮಯದಲ್ಲಿ ಒಂದು ವಾಕ್ಯವನ್ನು ನಾವು ಧ್ಯಾನಿಸ್ಲಿಕ್ಕೆ ನಾನು ನಿಮಗೋಸ್ಕರ ತೆಗೆದುಕೊಂಡು ಬಂದಿದ್ದೇನೆ. ಜಕರ್ಯ 9ನೇ ಅಧ್ಯಾಯ 12ನೇ ವಚನ. ಸುನಿರೀಕ್ಷೆ ಉಂಟಾದ ಸೆರೆಯವರೇ, ನಿಮ್ಮ ದುರ್ಗಕ್ಕೆ ಹಿಂತಿರುಗಿರಿ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು ಎಂದು ಈಗಲೂ ಪ್ರಕಟಿಸುತ್ತೇನೆ. ಹಾಲೆಲೂಯಾ. ಪ್ರಿಯರೇ, ದೇವರು ನಮಗೆ ಒಂದು ದೊಡ್ಡ ಒಂದು ವಾಗ್ದಾನ ಮಾಡ್ತಾ ಇದ್ದಾನೆ. ನೀವು ಕಳೆದುಕೊಂಡದ್ದನ್ನ ನಾನು ತಿರುಗಿ ನಿಮಗೆ ಎರಡರಷ್ಟು ಒದಗಿಸ್ತೇನೆ, ಎರಡರಷ್ಟು ಸುಖವನ್ನ ನಿಮಗೆ ಒದಗಿಸಿ ಕೊಡ್ತೇನೆ ಅಂತ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾನೆ. ನಾವು ದೇವರ ಹತ್ರ ಬರುವಾಗ, ದೇವರ ಹತ್ರ ಬಂದು ದೇವರ ಹತ್ರ ಪ್ರಾರ್ಥನೆ ಮಾಡುವಾಗ ನಾವು ಕಳೆದದ್ದನ್ನ ಎರಡರಷ್ಟು ದೇವರು ನಮಗೆ ಕೊಡ್ಲಿಕ್ಕೆ ಶಕ್ತನಾಗಿದ್ದಾನೆ. ಹಾಲೆಲೂಯಾ. ನೀವು ಬಿಸ್ನೆಸ್ ನಲ್ಲಿ, ನೀವು ಕಳೆದ ದಿನಗಳಲ್ಲಿ ಬಿಸ್ನೆಸ್ ಅಲ್ಲಿ ಎಷ್ಟೋ ನೀವು ಲಾಸ್ ಆಗಿರ್ಬೋದು, ನೀವು ಕೆಲಸದಲ್ಲಿ ಎಷ್ಟೋ ಹಣವನ್ನ ಕಳ್ಕೊಂಡಿರ್ಬೋದು, ಏನೇನೋ ನಿಮ್ಮ ಕಳೆದುಕೊಂಡು ಬಂದಿರ್ಬೋದು. ಆದರೆ ನೀವು ಎಷ್ಟೋ ದುಃಖಪಟ್ಟು ಬಂದಿರ್ಬೋದು. ಕಳೆದ ದಿನಗಳಲ್ಲಿ ಎಷ್ಟೋ ದುಃಖದ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗಿರ್ಬೋದು, ಅನೇಕ ಕಷ್ಟ ವೇದನೆಗಳನ್ನ ಎದುರಿಸಿ ನೀವು ಹೋಗಿರ್ಬೋದು. ಆದ್ರೆ ದೇವರು ಇವತ್ತು ಹೇಳ್ತಾ ಇದ್ದಾನೆ, ನೀವು ನಿಮ್ಮ ಒಂದು ಪರಿಸ್ಥಿತಿಯನ್ನ ನಾನು ಬದಲಾವಣೆ ಮಾಡ್ತೇನೆ. ನೀವು ಆಶೀರ್ವಾದವನ್ನ, ನೀವು ಯಾವ್ಯಾವ ಆಶೀರ್ವಾದವನ್ನ ಕಳ್ಕೊಂಡಿದ್ದೀರಲ್ಲ, ಏನೇ ನೀವು ಆಶೀರ್ವಾದ, ಸಂಪತ್ತು, ಧನ ಸಂಪತ್ತು, ಸಂತೋಷ, ಸಮಾಧಾನ, ಶಾಂತಿ ಏನೇನ್ ಕಳ್ಕೊಂಡಿದ್ದೀರೋ ಅದನ್ನ ನಾನು ನಿಮಗೆ ಎರಡರಷ್ಟು ಒದಗಿಸ್ತೇನೆ, ಎರಡರಷ್ಟು ಸುಖವನ್ನ ನಾನು ನಿಮಗೆ ಕೊಡ್ತೇನೆ ಅಂತ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ. ಕಳೆದ ದಿನಗಳನ್ನ ಬಿಟ್ಟು ಬಿಡ್ರಿ. ಕಳೆದು ಹೋದದ್ದನ್ನ ನೆನೆಸಿ ನೆನೆಸಿ ನೀವು ಎಷ್ಟು ದುಃಖ ಪಟ್ಟಿರ್ಬೋದು, ವೇದನೆ ಪಟ್ಟಿರ್ಬೋದು, ಕಣ್ಣೀರ್ ಹಾಕಿರ್ಬೋದು. ಆದ್ರೆ ಇವತ್ತು ದೇವರು ನಿಮಗೋಸ್ಕರ ಒಂದು ವಾಗ್ದಾನ, ಒಂದು ಫ್ರೆಶ್ ವಾಗ್ದಾನ ಮಾಡ್ತಾ ಇದ್ದಾರೆ. ನಾನು ನಿಮಗೆ ಎರಡರಷ್ಟು ಸುಖವನ್ನ ದಯಪಾಲಿಸುವೆನು. ನೀವು ಏನ್ ಕಳ್ಕೊಂಡಿದ್ದೀರೋ ಎರಡರಷ್ಟು ನಾನು ನಿಮಗೆ ಆಶೀರ್ವಾದ ಒದಗಿಸ್ಕೊಡ್ತೇನೆ. ಇಂಥ ದೊಡ್ಡ ವಾಗ್ದಾನ ನಮಗಿರುವಾಗ ನಾವು ಭಯಪಡುವಂತ ಅವಶ್ಯಕತೆ ಇಲ್ಲ. ಈ ವಾಗ್ದಾನ ಬೇರೆ ಮನುಷ್ಯ ಮಾಡ್ತಾ ಇಲ್ಲ. ಮನುಷ್ಯ ಮಾಡಿದ್ರೆ ಚೇಂಜ್ ಆಗ್ಬಿಡ್ತಾನೆ. ಆದ್ರೆ ನಮ್ಮನ್ನ ನಿಮ್ಮನ್ನ ಸೃಷ್ಟಿ ಮಾಡಿದಂತ ದೇವರೇ ಈ ವಾಗ್ದಾನ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಅರಣ್ಯಕಾಂಡ 23 ನಿಮಗೋಸ್ಕರ ನಾನು ಓದ್ಲಿಕ್ಕೆ ಇಷ್ಟಪಡ್ತೇನೆ. ಅರಣ್ಯಕಾಂಡ 23:19 ನಾವು ನೋಡ್ತೇವೆ, ಆ ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ.
ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವವನಲ್ಲ, ತಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲವೋ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ, ಆತನು ಮನುಷ್ಯನಂತೆ ಎರಡು ಮಾತಿನವನಲ್ಲ ಪ್ರಿಯರೇ. ನಾವು ಒಂದ್ ಹೇಳ್ತೇವೆ, ಆಮೇಲೆ ಇನ್ನೊಂದ್ ಹೇಳ್ಬಿಡ್ತೇವೆ, ನಾವು ಚೇಂಜ್ ಆಗ್ಬಿಡ್ತೇವೆ, ಮಾನವರು ಚೇಂಜ್ ಆಗ್ಬಿಡ್ತಾರೆ. ಆದ್ರೆ ದೇವರು ಯಾವತ್ತೂ ಚೇಂಜ್ ಆಗೋದಿಲ್ಲ. ಮಾನವನಂತೆ ಮನಸ್ಸನ್ನು ಕೂಡ ಬೇರೆ ಮಾಡಿಕೊಳ್ಳೋದಿಲ್ಲ. ಆತನು ಏನ್ ಹೇಳ್ತಾನೋ ಅದನ್ನ ಖಂಡಿತ ಮಾಡ್ತಾನೆ, ಮಾತು ಕೊಟ್ಟಿದ್ದನ್ನ ನೆರವೇರಿಸ್ತಾನೆ, ಆಮೇಲೆ ಹೇಳಿದ್ದನ್ನ ಖಂಡಿತವಾಗಿ ನಡೆಸ್ತಾನೆ. Praise Lord. ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಈ ಹೊತ್ತು ನಿರಂತರವೂ ಇರುವವನಾಗಿದ್ದಾನೆ. ಆತನೇ ನಮಗೆ ವಾಗ್ದಾನ ಮಾಡಿದ್ದಾನಂದ್ರೆ ಎರಡರಷ್ಟು ಸುಖವನ್ನ ಆಶೀರ್ವಾದವನ್ನ ಒದಗಿಸುತ್ತೇನೆ ಅಂತ ವಾಗ್ದಾನ ಮಾಡಿದ್ದಾರಂದ್ರೆ, ನೀವು ಏನೇನ್ ಕಳ್ಕೊಂಡಿದ್ರು, ಯಾವ ಹಣವನ್ನ ಕಳ್ಕೊಂಡಿದ್ರು, ದುಡ್ಡನ್ನ ಆಶೀರ್ವಾದವನ್ನ ಕಳ್ಕೊಂಡಿದ್ರು, ಬಿಸ್ನೆಸ್ ಅಲ್ಲಿ ಲಾಸ್ ಅನ್ನ ಕಂಡಿದ್ದೀರೋ, ಅನೇಕ ವೇದನೆಗಳನ್ನ ಹಾದು ಹೋಗಿದ್ದೀರೋ, ಆ ಎಲ್ಲ ಕಳೆದದ್ದನ್ನ ನೆನೆಸಿ ನೆನೆಸಿ ನೀವು ಕಣ್ಣೀರ್ ಹಾಕ್ತಾ ಇದ್ದೀರಾ, ದುಃಖ ವೇದನೆ ಪಡ್ತಾ ಇದ್ದೀರಾ, ನೊಂದು ಹೋಗಿದ್ದೀರಾ, ಬೆಂದು ಹೋಗಿದ್ದೀರಾ. ಇವತ್ತು ದೇವರು ನಿಮಗೆ ಕೊಟ್ಟುತ್ತಿರುವಂತ ವಾಗ್ದಾನ, ನೀವೇನೇನ್ ಕಳ್ಕೊಂಡಿದ್ದೀರಲ್ಲ ಎರಡರಷ್ಟು ನಿಮಗೆ ಹಿಂದಕ್ಕೆ ತಿರುಗಿಸಿ ಕೊಡ್ತೇನೆ, ಎರಡರಷ್ಟು ಸುಖವನ್ನ ನಾನು ನಿಮಗೆ ಕೊಡ್ತೇನೆ, ನನ್ನ ಬಳಿಗೆ ಬನ್ರಿ. Praise Lord. ನೀವು ನಂಬೋದಾದ್ರೆ, ದೇವರ ಹತ್ರ ಬಂದು ನೀವು ಪ್ರಾರ್ಥಿಸೋದಾದ್ರೆ ಎರಡರಷ್ಟು ಸುಖವನ್ನ ದೇವರು ಕೊಡ್ಲಿಕ್ಕೆ ಶಕ್ತನಾಗಿದ್ದಾನೆ. ನಾನು ನೆನೆಸ್ತೇನೆ, ಈ ವಾಕ್ಯದಿಂದ ದೇವರು ನಿಮ್ಗೆ ಬಲ ಕೊಟ್ಟಿದ್ದಾರೆ. ನೀವು ನಂಬ್ರಿ, ಇವತ್ತಿನ ದಿನ ಈ ವಾಕ್ಯವನ್ನು ನಂಬಿ ನೀವು ಮುಂದೆ ಸಾಗ್ರಿ. ಖಂಡಿತವಾಗಿ ನೀವು ಜೀವನದಲ್ಲಿ ಜಯ ಕಾಣ್ತೀರಾ. ಒಂದು ನಿಮ್ಮ ದುಃಖವು ಹೋಗಿ ಆನಂದವನ್ನ ನೀವು ಕಾಣ್ಲಿಕ್ಕಿದ್ದೀರಾ. Praise Lord. ಯೋಹಾನ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ನಿಮ್ಮ ದುಃಖವು ಹೋಗಿ ಆನಂದ ಬರುವುದು. ಇನ್ನೊಂದು ಕಡೆ ನಾವು ನೋಡ್ತೇವೆ, ಬಿತ್ತುವವನು ಅಳುತ್ತಾ ಬಿತ್ತುವವನು ಹಾಡುತ್ತಾ ನಗುತ್ತಾ ಹಾಡುತ್ತಾ ಸಂತೋಷದಿಂದ ಕೊಯ್ತಾರಂದ್ರೆ, ಅಂದ್ರೆ ನಿಮ್ಮ ದುಃಖಿಸುವ ದಿನಗಳು ಕೊನೆಗಾಣುವವು. ನೀವು ಕಳೆದಂತದನ್ನ ಎರಡರಷ್ಟು ದೇವರು ನಿಮಗೆ ತಿರುಗಿ ಕೊಡುವವನಾಗಿದ್ದಾನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನ ಬಲಪಡಿಸಲಿ, ಆಶೀರ್ವದಿಸಲಿ. ಒಂದು ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರೇ, ಈ ವಾಕ್ಯಕ್ಕಾಗಿ ಸ್ತೋತ್ರ. ಅಪ್ಪ, ವಾಕ್ಯ ಕೇಳ್ತಿರುವಂತ ಸಹೋದರ ಸಹೋದರನ ಆಶೀರ್ವಾದ ಮಾಡು, ಇವರನ್ನು ಉಪಯೋಗ ಮಾಡು. ಇವ್ರು ಏನೇನು ಕಳ್ಕೊಂಡಿದ್ದಾರೋ ಎರಡರಷ್ಟನ್ನ ನೀವು ಇವರಿಗೆ ಒದಗಿಸಬೇಕೆಂಬುದಾಗಿ ನಾವು ಬೇಡುತ್ತೇವೆ. ಯಾರು ಬರ್ತ್ಡೇ, ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ರು ಅವರಿಗಾಗಿ ಸ್ತೋತ್ರ. ಅವರ ಕುಟುಂಬನ ಆಶೀರ್ವದಿಸಿ, ಇಲ್ಲಿವರೆಗೆ ನಡೆಸಿದ್ದಕ್ಕಾಗಿ ಸ್ತೋತ್ರ. ಇನ್ನು ಮುಂದೆ ನಡೆಸು. ಕಾಣದೇ ಇದ್ದಂತ ಆಶೀರ್ವಾದ ಈ ವರ್ಷ ಅವರ ಜೀವನದಲ್ಲಿ ಕಾಣಲಿ. ದೊಡ್ಡ ದೊಡ್ಡ ಆಶೀರ್ವಾದ ಅವರಿಗೆ ನೀನು ದಯಪಾಲಿಸಪ್ಪ. ಇಡೀ ದಿನ ಸಂತೋಷವಾಗಿ ಕಳೀಲಿಕ್ಕಾಗುವಂತೆ, ನಿನ್ನ ಪ್ರಸನ್ನತೆ ಕಳೀಲಿಕ್ಕಾಗುವಂತೆ ಸಹಾಯ ಮಾಡು. ನೀನು ಅವರಿಗೆ ಮಾಡಿರುವಂತ ವಾಗ್ದಾನ ಎರಡರಷ್ಟು ಸುಖವನ್ನು ಅವರಿಗೆ ದಯಪಾಲಿಸು ಎಂದು ಯೇಸು ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ದೇವರು ನಿಮ್ಮನ್ನ ನಿಮ್ಮ ಕುಟುಂಬಗಳನ್ನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. Thank you so much ನಮ್ಮೊಟ್ಟಿಗೆ ಜಾಯಿನ್ ಆಗಿದ್ದಕ್ಕಾಗಿ.
ಹೊಸಬ್ರು ಇರೋದಾದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಆಗಾಗ್ಗೆ ಲೈವ್ ಬರ್ತೇವೆ, ವಿಡಿಯೋ ಹಾಕ್ತೇವೆ. ನೀವು ನಮ್ಮ ಜೊತೆ ಜಾಯಿನ್ ಆಗಿ ವಾಕ್ಯವನ್ನು ಕೇಳ್ಬೋದು. ದೇವರು ನಿಮ್ಮನ್ನ ನಿಮ್ಮ ಕುಟುಂಬನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. God bless you. Have a blessed day. Amen.